ಸಹಜವಾಗಿ ಇಪ್ಪತ್ತಾರು ಜನ ಅಮಾಯಕರ ಬಲಿಯಾಯ್ತಲ್ಲ, ಇದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳಲೇಬೇಕು ಅಂತ ಭಾರತೀಯರು ಆಸೆ ಪಡ್ತಿದ್ದಾರೆ. ಅಷ್ಟು ಈಸಿನಾ ಅನ್ನೋದು ಕೂಡ ಪ್ರಶ್ನೆ ಇದೆ ಬಹುತೇಕರಿಗೆ. ಮತ್ತೊಂದು ಅಪ್ಡೇಟ್ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾಶ್ಮೀರದ ಗಡಿಯಲ್ಲಿ ಇನ್ನೂ ಕೂಡ ಉಗ್ರರ ಉಪಟಳ ಮಾತ್ರ ನಿಂತಿಲ್ಲ. ಮತ್ತೊಂದು ಕಡೆ ಭಾರತೀಯ ಸೇನೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮಾಡ್ತಾ ಇದೆ. ಯಾರೆಲ್ಲ ಉಗ್ರರು ಅಲ್ಲಿ ಅಡಗಿ ಕುಳಿತಿದ್ದಾರೋ ಅವರನ್ನ ಹೊಡೆದ ಹಾಕುವ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಕೂಡ ಮಾಡ್ತಾ ಇದೆ. ಅದರಲ್ಲಿ ಒಬ್ಬ ಉಗ್ರರನ್ನ ಪ್ರಮುಖವಾಗಿ ಎಲ್ ಇ ಟಿ ಉಗ್ರರನ್ನ ಹತ್ಯೆ ಕೂಡ ಮಾಡಿದ್ದಾರೆ ನಮ್ಮ ಭಾರತೀಯ ಸೇನೆ ಅನ್ನೋದ್ರ ಡೀಟೇಲ್ಸ್ ಇದೆ. ಮತ್ತೊಬ್ಬ ಉಗ್ರ ಅಲ್ಲಿಂದ ಪರಾರಿಯಾಗಿದ್ದಾನಂತೆ. ಒಟ್ನಲ್ಲಿ ಎಲ್ಲೆಲ್ಲಿ ಈ ಉಗ್ರರ ಶಿಬಿರಗಳು, ಎಲ್ಲೆಲ್ಲಿ ತಂಗುದಾಣಗಳಿದೆಯಲ್ಲ ಅದನ್ನೆಲ್ಲ ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆ ಮಾಡ್ತಾ ಇದೆ. ಆ ಮೂಲಕ ಪಾಕ್ಗೆ, ಪಾಕ್ನ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ. ಪ್ರಮುಖವಾಗಿ ನಾವು ಗಮನಿಸಬೇಕು, ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರು ಸೇನಾ ಸೇನಾ ಟೀಮ್ಗಳಿಗೂ ಕೂಡ ಯಾವಾಗ ಫ್ರೀ ಹ್ಯಾಂಡ್ ಕೊಡ್ತೋ ಆಗಲೇ ನೋಡಿ ನಿರಂತರವಾಗಿ ಕಾರ್ಯಾಚರಣೆಗಳಾಗ್ತಾ ಇದ್ದಿದ್ದು. ನಿಮ್ಮ ಮೇಲೆ ಪೂರ್ತಿಯಾಗಿ ವಿಶ್ವಾಸ ಇದೆ, ನಮ್ಮ ಇಪ್ಪತ್ತಾರು ಜನರ ಸಾವಿಗೆ ನ್ಯಾಯ ಸಿಗಬೇಕು, ಏನ್ ಬೇಕಾದ್ರೂ ಮಾಡಿ ಅನ್ನೋ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಫ್ರೀ ಹ್ಯಾಂಡ್ ಕೊಟ್ಟ ಬಳಿಕ ಸೇನೆಯಿಂದ ತ್ವರಿತಗತಿಯಲ್ಲಿ ಕಾರ್ಯಾಚರಣೆಗಳಾಗ್ತಾ ಇದೆ. ಆ ಗಡಿ ಭಾಗದಲ್ಲಿ ಅಂದ್ರೆ ಕಾಶ್ಮೀರ ಭಾಗದಲ್ಲಿ ಯಾರೆಲ್ಲ ಪಾಕಿಸ್ತಾನಿಯರು ಮನೆ ಮಾಡ್ಕೊಂಡಿದ್ರೋ ಆ ಮನೆಗಳನ್ನ ಹುಡುಕಿ ಹುಡುಕಿ ಅದನ್ನ ಉರುಳಿಸುವ ಪ್ರಯತ್ನವನ್ನ ಕೂಡ ಸೇನೆ ಮಾಡಿದೆ. ಮುಂದುವರೆದ ಭಾಗ ಇವತ್ತು ಬಹಳ ಒಂದಷ್ಟು ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡಬಹುದು ಗಡಿ ಭಾಗದಲ್ಲಿ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲೇ ಈಗ ಕಾರ್ಯಾಚರಣೆ ಮುಂದುವರೆದಿದ್ದು ಒಬ್ಬ ಉಗ್ರರನ್ನ ಹತ್ಯೆ ಮಾಡಲಾಗಿದ್ದು ಮತ್ತೊಬ್ಬ ಉಗ್ರ ಅಲ್ಲಿಂದ ಎಸ್ಕೇಪ್ ಕೂಡ ಆಗಿದ್ದಾನಂತೆ. ಯಾವ ಕ್ಷಣಕ್ಕಾದ್ರೂ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಸದ್ಯ ಗಡಿಯಲ್ಲಿ ಕಾಣಿಸ್ತಾ ಇದೆ. ನಾವೆಲ್ಲ ಹೇಳ್ಬಹುದು ತತ್ಕ್ಷಣಕ್ಕೆ ಯುದ್ಧ ಆಗಬೇಕು, ಪ್ರತೀಕಾರವನ್ನ ತೀರಿಸ್ಕೊಳ್ಬೇಕು ಅಂತ. ಬಟ್ ಅಷ್ಟು ಈಸಿನಾ ಅನ್ನೋದು ಕೂಡ ಪ್ರಶ್ನೆ. ಒಟ್ನಲ್ಲಿ ಈಗ ನಮ್ಮ ಸೇನೆ ಅಥವಾ ಭಾರತೀಯ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಕೈಗೊಳ್ತಾ ಇರುವಂತಹ ನಿರ್ಧಾರಗಳಿದೆಯಲ್ಲ, ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ಸಿಂಧೂ ನದಿ ಒಪ್ಪಂದವನ್ನ ತಡೆ ಹಿಡಿದಿರೋದು, ಅದರ ಬಳಿಕ ಮತ್ತೊಂದು ನದಿ ನೀರಿನ ಒಪ್ಪಂದವನ್ನ ತಡೆ ಹಿಡಿದಿರೋದ್ರಿಂದ ಪ್ರಮುಖವಾಗಿ ಪಾಕಿಸ್ತಾನಿಯರು ಅಂದ್ರೆ ಅಲ್ಲಿ ವಾಸ ಮಾಡ್ತಾ ಇರುವಂತಹ ರೈತರಿಗೆ ಸಂಕಷ್ಟವನ್ನ ತರಬಹುದಾದಂತಹ ಎಲ್ಲಾ ರೀತಿಯ ಸಾಧ್ಯತೆಗಳು ಕಾರಣ ವಿಪರೀತ ಬರ ಆವರಿಸ್ಕೊಳ್ಳುತ್ತೆ. ನೀರಿಲ್ಲ ಅಂತ ಅಂದ್ರೆ ಕೃಷಿ ಭೂಮಿಯಲ್ಲಿ ಒಣಗೋಗೋದಕ್ಕೆ ಶುರುವಾಗುತ್ತೆ. ಅಲ್ಲಿ ನೇರವಾಗಿ ಅಲ್ಲಿನ ಜನ ಪಾಕ್ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಬಹುದು. ಈ ರೀತಿಯೆಲ್ಲ ನಿರ್ಧಾರಗಳು ಕೂಡ ಪ್ರಮುಖ ಆಗ್ತಾ ಇದೆ. ಇದು ಒಂದ್ ರೀತಿಯ ಯುದ್ಧನೇ. ಈಗ ಶಸ್ತ್ರಾಸ್ತ್ರಗಳನ್ನ ಹಿಡ್ಕೊಂಡು ಯುದ್ಧ ಮಾಡ್ಬಿಟ್ರೆ ಅದೇ ಯುದ್ಧ ಅಂತ ಅಲ್ಲ, ಬದಲಾಗಿ ಯಾವೆಲ್ಲ ಮೂಲಭೂತ ಸೌಕರ್ಯಗಳಿದೋ ಅದನ್ನ ತಡೆ ಹಿಡಿಯೋ ಮೂಲಕ ಅಲ್ಲಿನ ಜನರಿಗೂ ಕೂಡ ಸಮಸ್ಯೆ ಆಗುತ್ತೆ. ಆ ಜನಾನೇ ಪಾಕ್ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ. ಇಂಥ ನಿರ್ಧಾರಗಳು ಕೂಡ ಪ್ರಮುಖ ಆಗುತ್ತೆ. ಆ ಎಲ್ಲ ವಿಚಾರಗಳನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.